ಉತ್ತರ ಕರ್ನಾಟಕ ಭಾಗದಲ್ಲಿ ಹಿಂದಿನಿಂದಲೂ ದೇಸಾಯಿ ಮನೆತನಕ್ಕೆ ಅದರದ್ದೇ ಆದ ಪರಂಪರೆಯ ವೈಶಿಷ್ಟ್ಯವಿದೆ. ಇದನ್ನ ಸಿನಿಮಾ ಮೂಲಕ ತೆರೆಗೆ ತರುತ್ತಿದ್ದಾರೆ ನಿರ್ಮಾಪಕ ಮಹಾಂತೇಶ್ ವಿ ಚೊಳಚಗುಡ್ಡ. ಲವ್ 360 ಚಿತ್ರದ ಮೂಲಕ ಎಲ್ಲರ ಮೆಚ್ಚುಗೆ ಪಡೆದಿದ್ದ ಪ್ರವೀಣ್ ಕುಮಾರ್ ಈ ಚಿತ್ರದಲ್ಲಿ ನಾಯಕನಾಗಿಯೂ ನಟಿಸಿದ್ದಾರೆ. ಕರ್ನಾಟಕ ರತ್ನ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬದ ದಿನ ಈ ಚಿತ್ರ ಆರಂಭವಾಯಿತು. ಗಣ್ಯರು, ಚಿತ್ರತಂಡದ ಸದಸ್ಯರು ಮೊದಲಿಗೆ ಪುನೀತ್ ರಾಜ್ಕುಮಾರ್ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನ ಸಲ್ಲಿಸುವ ಮೂಲಕ ಈ ಚಿತ್ರದ ನಾಯಕ ಪ್ರವೀಣ್ ಹಾಗೂ ಮೈಸೂರು ಮೂಲದ ನಾಯಕಿಯಾಗಿರುವ ರಾಧ್ಯ ನಟಿಸಿದ್ದಾರೆ. ಚಿತ್ಕಲಾ ಬಿರಾದರ್, ಮಧುಸೂದನ್ ರಾವ್, ನಟನಾ ಪ್ರಶಾಂತ್, ವೀರೇಂದ್ರ, ಹರಿಣಿ ಮುಂತಾದವರ ತಾರಾ ಬಳಗ ಈ ಚಿತ್ರದಲ್ಲಿದೆ. ಜೈ ಆನಂದ್ ಛಾಯಾಗ್ರಹಣ, ಸಾಯಿ ಕಾರ್ತಿಕ್ ಸಂಗೀತ ನಿರ್ದೇಶನ ಹಾಗೂ ದೀಪು ಎಸ್ ಕುಮಾರ್ ಅವರ ಸಂಕಲನ ಈ ಚಿತ್ರಕ್ಕಿರುವುದೇ ವಿಶೇಷ.
ಇವತ್ತು ನನ್ನ ಸಿನಿಮಾ ದೇಸಾಯಿ ಸಿನಿಮಾ ಮೈಸೂರಲ್ಲಿ ಥಿಯೇಟರ್ ವಿಸಿಟ್ ಬಂದಿದ್ವಿ. ತುಂಬಾ ಖುಷಿ ಆಗ್ತಿದೆ. ತುಂಬ ಸಪೋರ್ಟ್ ಸಿಗ್ತಿದೆ ನಿಮ್ಮೆಲ್ಲರಿಂದ. I wish ಈ ಸಪೋರ್ಟ್ ಮತ್ತು ಈ ಆಶೀರ್ವಾದ, ನಿಮ್ಮ ಆಶೀರ್ವಾದ ಇದ್ದರೆ ನಾನು ಬೆಳೆಯೋಕ್ಕೆ ಸಾಧ್ಯ. ಸೊ ದಯವಿಟ್ಟು ನಿಮ್ಮ ಆಶೀರ್ವಾದ ಜೊತೆಗೆ ಸಿನಿಮಾನ ಬಂದು ಥಿಯೇಟರಲ್ಲೇ ನೋಡಿ ಆ್ಯಂಡ್ ಕನ್ನಡ ಸಿನಿಮಾ ಎಲ್ಲನೂ ಸಪೋರ್ಟ್ ಮಾಡಿ ಬಂದು ಸಿನಿಮಾನ ಥಿಯೇಟರಲ್ಲಿ ನೋಡಿ ಅಂತ ಕೇಳ್ಕೊತೀನಿ. ದೇಸಾಯಿ ಸಿನಿಮಾ ಒಂದು ಕೌಟುಂಬಿಕ ಸಿನಿಮಾ, ತುಂಬ ಕುಟುಂಬ ಸಮೇತ ಬಂದು ನೋಡುವಂಥ ಸಿನಿಮಾ. ಎಷ್ಟೋ ವರ್ಷ ಆದಮೇಲೆ ಈ ಥರ ಕುಟುಂಬ ಸಮೇತ ಬಂದು ನೋಡೋ ಥರ ಸಿನಿಮಾ ಬರ್ತಿದೆ ಅಂತ ಎಲ್ಲರೂ ಹೇಳ್ತಿದ್ದಾರೆ. ನಿಮ್ಮ ಒಪಿನಿಯನ್ ಮತ್ತು ನಿಮ್ಮ ರಿವ್ಯೂಸ್ ಕೂಡ ನಮಗೆ ತುಂಬ ಮುಖ್ಯ. ಸೊ ದಯವಿಟ್ಟು ಬಂದು ಸಿನಿಮಾನ ನೋಡಿ ಅಂತ ಕೇಳ್ಕೊತೀನಿ. Thank you.